ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳಿ.
ಸರ್, ನಾವು Toyota Innova Crysta ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಹೇಳಿ.
ಎಷ್ಟು ಮಾಡಲ್ ಇದು ಗಾಡಿ?
ಸರ್?
ಮಾಡಲ್ ಎಷ್ಟು ಗಾಡಿ ಇದು?
ಅದು ಸರ್ 21 ಎಂಡ್ ಸರ್.
21 ಮಾಡಲ್ ಇದು?
ಹಾಂ, 21.
ಓನರ್ಶಿಪ್ ಎಷ್ಟು ಗಾಡಿ? ಹಲೋ.
ಹಾಂ ಸರ್, ಹೇಳಿ.
ಓನರ್ಶಿಪ್ ಎಷ್ಟೈತಂದೆ?
Second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಹಾಂ ಸರ್, 14 ಲಕ್ಷ ಲೋನ್ ಇದೆ.
ಹಾಂ.
4 ಮಂತ್ ಕಟ್ಟಿದ್ದೀವಿ. ಪರ್ ಮಂತ್ 42 ಬರುತ್ತೆ.
ಒಂದು ತಿಂಗಳಿಗೆ 42,000ನಾ?
ಹಾಂ, 42.
ಎಷ್ಟು ವರ್ಷ ಇದೆ ಇನ್ನು?
ಇನ್ನು 44 ತಿಂಗಳಿದೆ.
ಹೌದಾ?
ಹ್ಞೂ, 4 ಇಯರ್ಸ್.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಇಲ್ಲ ಸರ್, ಲೋನ್ ಕಂಟಿನ್ಯೂ ಕೊಡಲ್ಲ.
ಕ್ಲಿಯರ್.
ಟೇಕ್ ಓವರ್ ಮಾಡಿಸ್, ಇಲ್ಲ, ಟೇಕ್ ಓವರ್ ಮಾಡಿಸ್ಕೊಳ್ಳಿ, ಇಲ್ಲ ಅದ್ರ ಮ್ಯಾಗ್ಲೆ ಏನಿದೆ ಅದು ಅಮೌಂಟ್ ಕೊಟ್ಬೇಕಾದ್ರೆ ತಗೊಂಡು.
ಓಕೆ ಓಕೆ ಈಗ ಅವ್ರ ಹೆಸರು ಟೇಕ್ ಓವರ್ ಮಾಡ್ಕೊಂಡ್ರೆ ಕೊಡ್ತೀರಾ?
ಹಾಂ, ಹೌದು.
ಹೌದಾ? ಎಲ್ಲ ಬೋರ್ಡ್ ಇದು?
ಹಾಂ, ಎಲ್ಲ ಬೋರ್ಡ್.
ಎಲ್ಲ ಬೋರ್ಡ್. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದು 88,000 ಓಡಿದೆ.
88. ಫೀಚರ್ಸ್ ಏನು ಬರ್ತದೆ ಗಾಡಿ ಇದು?
ಅಣ್ಣ, ಪವರ್ ವಿಂಡೋ. ಆಮೇಲೆ ಎಲ್ಲ ಇಂಟೀರಿಯರ್ ಎಲ್ಲ ಇದು ಟಚ್ ಸ್ಕ್ರೀನ್ ಎಲ್ಲ, BS6 ಏನಿದೆ ಎಲ್ಲ ಬರುತ್ತೆ.
BS6 engine ಇದು?
ಹಾಂ, BS6.
2.4 ಇದು?
ಹಾಂ, 2.4 G.
G variant.
ಹಾಂ.
ಓಕೆ ಓಕೆ ಎಷ್ಟು ಬರ್ತದೆ ಮೈಲೇಜ್?
ನಮ್ಮ ಮೈಲೇಜ್ ಒಂದು 13 ಬರುತ್ತಣ್ಣ.
13 ಕೊಡ್ತದೆ.
ಹಾಂ.
ಓಕೆ ಓಕೆ ಇದು ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ?
ಇಲ್ಲ ಇಲ್ಲ, ಏನಿಲ್ಲ. ಶೋರೂಮಲ್ಲಿ ಚೆಕ್ ಮಾಡಿಸ್ಕೊಂಡು ತಗೊಳ್ಳಿ. ಹಂಗೇನು.
ಟೈರ್ಗಳು?
ಟೈರ್ ಎಲ್ಲ ಐದು ಟೈರ್ ಹೊಸದೇನೆ.
ಹೊಸದಿದೆಯಾ?
ಹ್ಮ್.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್?
ಸಿಂಗ್ಸಂದ್ರ, ಕೂಡ್ಲುಗಟ್ಟೆ.
ಸಿಂಗ್ಸಂದ್ರ.
ಹಾಂ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅಣ್ಣ, 18.50 ಹೇಳ್ತಿದೀವಿ, ಹೆಚ್ಚು ಕಮ್ಮಿ ಮಾಡ್ಕೊ.
Full cash ಆದ್ರೆ?
ಹಾಂ, ಫುಲ್ ಕ್ಯಾಶ್ ಆದ್ರೆ 18.50.
ಲೋನ್ ಟೇಕ್ ಓವರ್ ಆದ್ರೆ?
ಲೋನ್ ಟೇಕ್ ಓವರ್ ಆದ್ರೆ ಅದು 4.50 ಕೊಟ್ಟು ಬೇಕಾದ್ರೆ ಗಾಡಿ ತಗೊಂಡು ಹೋಗ್ಲಿ, ಅವ್ರ ಹೆಸರು ಮಾಡಿಸ್ಕೊಳ್ಳಿ.
4.50 ಕೊಟ್ಟರೆ ಗಾಡಿ ಅವ್ರ ಹೆಸರು ಮಾಡ್ಕೊಂಡು ಗಾಡಿ ಕೊಡ್ತೀರಾ?
ಹ್ಮ್.
ಫೈನಲ್ ಪ್ರೈಸ್ ಇತ್ತು, ನೆಗೋಷಿಯಬಲ್ ಆಗುತ್ತಾ?
ನೆಗೋಷಿಯಬಲ್ ಮಾಡ್ಕೊಂತ ಒಂದು 10,000 ಹೆಚ್ಚು ಕಮ್ಮಿ.
ಒಂದು 10,000 ನೆಗೋಷಿಯಬಲ್ ಮಾಡ್ತೀರಾ?
ಹ್ಮ್, ಹೌದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಮ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹ್ಮ್, ಸರಿ sir, okay.
Thank you.
Okay.